ನಮಸ್ಕಾರ ಕರ್ನಾಟಕ, 7 ಕೋಟಿ ಕನ್ನಡಿಗರಿಗೆ ಜಯವಾಗ್ಲಿ. ನಾಡು, ನೆಲ, ಜಲ, ಭಾಷೆಗೆ ತಮ್ಮದೇ ಆದ ಛಾಪು ಮೂಡಿಸಿದಂತ ಮಾಗಡಿ ಕೆಂಪೇಗೌಡರ 516ನೇ ಜನ್ಮ ದಿನೋತ್ಸವ ದೇಶಾದ್ಯಂತ, ರಾಜ್ಯಾದ್ಯಂತ ಯಶಸ್ವಿಯಾಗಿ ಜರುಗ್ತಾ ಇದೆ. ಅವ್ರು ಕೊಟ್ಟಿರುವಂತ ಕೊಡುಗೆ, ಮಾರ್ಗದರ್ಶನ ಪ್ರೇರಣೀಯ, ಸ್ಫೂರ್ತಿದಾಯಕ. 108 ಪೇಟೆಗಳು. ಸೊ ಅದರಲ್ಲಿ ಚಿಕ್ಕಪೇಟೆ, ಉಪ್ಪಾರಪೇಟೆ, ಬಳೆಪೇಟೆ, ಅಕ್ಕಿಪೇಟೆ, ಸೊ ಹಲವಾರು ಪೇಟೆಗಳನ್ನ ಸ್ಥಾಪಿಸಿ ಹಲವಾರು ಎಲ್ಲ ವರ್ಗದ ಜನರಿಗೆ ತಮ್ಮದೇ ಆದ ಒಂದು ಛಾಪು ಮೂಡಿಸಿ, ವಹಿವಾಟು ಮತ್ತೆ ವ್ಯಾಪಾರ ಮಾಡ್ಕೊಡ್ಲಿಕ್ಕೆ ಅವಕಾಶ ಮಾಡಿ, ಮತ್ತೆ ಹಲವಾರು ವಿಶೇಷ ವಿಭಿನ್ನಗಳಿಂದ ಕೂಡಿರುವಂತ ಒಂದು ಶಕ್ತಿ ಕೇಂದ್ರವಾಗಿ ಬೆಂಗಳೂರಿನ ರಾರಾಜಿಸಿದಂತ ಮಹಾನಾಯಕರು.
ಒಕ್ಕಲಿಗ ಸಮುದಾಯದ ಪ್ರಮುಖ ಪ್ರಬಲ ನಾಯಕರಾಗಿದ್ದಂಥ ಕೆಂಪೇಗೌಡರು ತಮ್ಮದೇ ಆದ ಒಂದು ಛಾಪು ಮೂಡಿಸಿ ಬೆಂಗಳೂರಿನ ಆಳಿ ಕಟ್ಟಿ ಬೆಳೆಸಿದಂಥವ್ರು. ವರ್ಷದಿಂದ ವರ್ಷಕ್ಕೆ ಅವರ ಹೆಸರಿನಲ್ಲಿ ಹಲವಾರು ಸನ್ಮಾನಗಳು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಮಹನೀಯರಿಗೆ ಕೆಂಪೇಗೌಡ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಾ ಇದೆ. ಎಲ್ಲ ವರ್ಗದ ಜನರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ, ಮಾರ್ಗದರ್ಶನ ಮಾಡುವ ನಿಟ್ಟಿನಲ್ಲಿ ಅವರ ಕೊಡುಗೆನ ಸರ್ಕಾರದ ವತಿಯಿಂದನೂ ಹಾಗೂ ಎಲ್ಲ ಸಂಘ ಸಂಸ್ಥೆಗಳಾಗಿರ್ಬೋದು, ಪ್ರಮುಖವಾಗಿ ಒಕ್ಕಲಿಗರ ಪ್ರಬಲ ನಾಯಕ, ನೆಲ, ಜಲ, ಭಾಷೆಗೆ ತಮ್ಮದೇ ಆದ ಕೊಡುಗೆ ನೀಡಿರುವಂತ ಕೆಂಪೇಗೌಡರನ್ನ ಸ್ಮರಿಸುತ್ತಾ ಅವರ ದಿನಾಚರಣೆಯನ್ನು ಯಶಸ್ವಿ, ಅರ್ಥಪೂರ್ಣ, ವಿಜೃಂಭಣೆಯಾಗಿ ನಾಡಿನಾದ್ಯಂತ, ದೇಶಾದ್ಯಂತ ಆಚರಿಸಲಾಗ್ತಾ ಇದೆ. ಅಂತ ಒಬ್ಬ ಮಹನೀಯನಿಗೆ ಒಂದು ಸಲಾಂ. ಜೈ ಮಾಗಡಿ ಕೆಂಪೇಗೌಡ.